ನಾಡಹಬ್ಬ ದಸರಾವನ್ನು ಉದ್ಘಾಟನೆ ಮಾಡೋದಕ್ಕೆ ಬಾನು ಮುಷ್ತಾಕ್ ಅವರನ್ನು ಆಯ್ಕೆ ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರದ ಕ್ರಮವನ್ನು ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ಸಿ ಪಿ I M ಅತ್ಯಂತ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೆ. ನಿಜವಾಗ್ಲೂ ರಾಜ್ಯ ಸರ್ಕಾರ ಅತ್ಯಂತ ಗೌರವದ ಕೆಲಸವನ್ನು ಮಾಡಿದೆ ಅಂತ ಬಯಸ್ ನಾನು ಹೇಳಕ್ಕೆ ಬಯಸ್ತೀನಿ. ಯಾಕೆ ಇದು ಅಂತಹ ಗೌರವದ ಕೆಲಸ ಅಂತ ಹೇಳಿದ್ರೆ, ಕರ್ನಾಟಕದ ಮತ್ತು ಕನ್ನಡದ ಕಂಪನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಬರವಣಿಗೆಯ ಮೂಲಕ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನು ತಮ್ಮದಾಗಿಸ್ಕೊಳ್ಳೋದ್ರ ಮೂಲಕ ಇವತ್ತು ಬಾನು ಮುಷ್ತಾಕ್ ಅವರು ಜಗತ್ತಿನಾದ್ಯಂತ ಕನ್ನಡದ ಬಾವುಟವನ್ನು ಹಾರಿಸಿದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಅವರಿಗೆ ನಿಜವಾದಂಥ ಸೂಕ್ತ ಗೌರವವನ್ನು ನಾಡಹಬ್ಬ ದಸರಾವನ್ನು ಉದ್ಘಾಟನೆ ಮಾಡೋದಕ್ಕೆ ಅವ್ರನ್ನ ಆಹ್ವಾನ ಮಾಡೋದ್ರ ಮೂಲಕ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಬಿ ಜೆ ಪಿಯ ಕೆಲವು ನಾಯಕರುಗಳು ಯಥಾಪ್ರಕಾರ ಅವರ ನಾಲಿಗೆಯನ್ನು ಹರಿಬಿಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ನಾನು ಇವತ್ತು ಶೋಭಾ ಕರಂದ್ಲಾಜೆ ಅವರ ಮಾತುಗಳನ್ನು ನೋಡಿದೆ, ಈವನ್ ಮೈಸೂರಿನ ಲೋಕಸಭಾ ಸದಸ್ಯರ ಯದುವೀರ್ ಅವರ ಮಾತುಗಳನ್ನು ನೋಡಿದೆ ಮತ್ತು ಬಿ ಜೆ ಪಿಯ ಬೇರೆ ಬೇರೆ ನಾಯಕರುಗಳ ಮಾತುಗಳನ್ನು ನೋಡಿದೆ. ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಅವರಿಗೆ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಬಾನು ಮುಷ್ತಾಕ್ ಅವರು ಒಬ್ಬ ಮಹಿಳೆ, ಹೆಣ್ಣು ಮಗಳು, ಜೊತೆಗೆ ಅವರು ಮುಸ್ಲಿಂ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು, ಇವರು ಇಂತಹ ದಸರಾದಲ್ಲಿ ಉದ್ಘಾಟನೆಯನ್ನು ಮಾಡಬಾರ್ದು ಅಂತೇಳಿ ಇದನ್ನು ಒಂದು ಧಾರ್ಮಿಕ ವಿಚಾರವನ್ನಾಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೋಡಿ, ನಾವು ಭಾರತದ ಸಂವಿಧಾನದ ಅಡಿನಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬದುಕ್ತಾ ಇದೀವಿ. ನಾವು ರಾಜಶಾಹಿ ವ್ಯವಸ್ಥೆಯಲ್ಲಿ ಬದುಕ್ತಾ ಇಲ್ಲ, ಯಾವುದೋ ಒಂದು ಧರ್ಮದ ಅಣತಿಯಲ್ಲಿ ನಾವು ಭಾರತ ದೇಶವನ್ನು ನಡೆಸ್ತಾ ಇಲ್ಲ. ಇವತ್ತು ರಾಜ್ಯ ಸರ್ಕಾರ ಸರಿಸುಮಾರು ನಲವತ್ತು ಕೋಟಿಗೂ ಹೆಚ್ಚು ಹಣವನ್ನು, ರಾಜ್ಯ ಸರ್ಕಾರದ ಹಣವನ್ನು ಈ ನಾಡಹಬ್ಬ ದಸರಾಕ್ಕಾಗಿ ಖರ್ಚು ಮಾಡುತ್ತೆ. ಆ ಹಣ ಯಾರ್ದು? ನಮ್ಮ ಸಾಮಾನ್ಯ ಜನ ಕೊಟ್ಟಿರ್ತಕ್ಕಂಥ ತೆರಿಗೆ ಹಣ. ಈ ತೆರಿಗೆ ಹಣದಿಂದ ಕೊಟ್ಟಿರ್ತಕ್ಕಂಥ ದುಡ್ಡಲ್ಲಿ ಇವತ್ತು ನಾಡಹಬ್ಬ ನಡೆಯುತ್ತೆ ಅಂತ ಹೇಳಿದ್ರೆ ಅದು ಈ ನಾಡಿನ ಎಲ್ಲ ಸಮಸ್ತ ಜನತೆಗೆ ಸಲ್ಲಬೇಕಾಗಿರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಅದರಲ್ಲಿ ಭಾಗವಹಿಸ್ತಕ್ಕಂಥ ಮತ್ತು ಅದರಲ್ಲಿ ಇನ್ವಾಲ್ವ್ ಆಗ್ತಕ್ಕಂಥ ಎಲ್ಲ ಅಧಿಕಾರ ಹಕ್ಕನ್ನು ಹೊಂದಿರ್ತಾರೆ. ಇವತ್ತು ರಾಷ್ಟ್ರಕವಿ ಕುವೆಂಪು ಹೇಳುವಂಥ ರೀತಿಯಲ್ಲಿ ಇದು ಸರ್ವ ಜನಾಂಗದ ಶಾಂತಿಯ ತೋಟ. ಇವತ್ತು ಆ ಶಾಂತಿಯ ತೋಟಕ್ಕೆ ಬಿ ಜೆ ಪಿಯವರು ಕೊಳ್ಳಿ ಇಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇವರು ಯಾವತ್ತೂ ಕೂಡ ಸೌಹಾರ್ದತೆಯನ್ನು ಮೆರೀತಕ್ಕಂಥ ಮತ್ತು ಕಟ್ಟುವ ಕೆಲಸವನ್ನು ಮಾಡಲಿಲ್ಲ, ಬೆಸೆಯುವ ಕೆಲಸವನ್ನು ಮಾಡಲಿಲ್ಲ, ಬದಲಾಗಿ ಒಡೆಯುವ ಕೆಲಸವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಬಂದಾಗ ನರೇಂದ್ರ ಮೋದಿಯವರಿಂದ ಹಿಡಿದು ಬಿ ಜೆ ಪಿಯ ಯಾವ ನಾಯಕರು ಅದನ್ನು ಸ್ವಾಗತ ಮಾಡಲಿಲ್ಲ ಮತ್ತು ಅವರಿಗೆ ಅಭಿನಂದನೆಗಳನ್ನು ತಲ್ ಸಲ್ಲಿಸಲಿಲ್ಲ. ಇಂಥವರು ಬಾನು ಮುಷ್ತಾಕ್ ಅವರು ಅಲ್ಲಿ ಇರಬಾರ್ದು ಅಂತ ಹೇಳೋದಕ್ಕೆ ಯಾವ ನೈತಿಕತೆಯನ್ನು ಹೊಂದಿದ್ದಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಹಂಗಾಗಿ ಇದು ಒಂದು ಧರ್ಮದ ಪ್ರಶ್ನೆ ಅಲ್ಲ, ಬದಲಾಗಿ ಅವರೊಬ್ಬರು ನಾಗರಿಕರಾಗಿ ಈ ನಾಡ ಹಬ್ಬವನ್ನು ಉದ್ಘಾಟನೆ ಮಾಡ್ತಿದ್ದಾರೆ. ಎರಡು ಸಾವಿರದ ಹದಿನೇಳರಲ್ಲಿ ಕವಿ ನಿಸಾರ್ ಅಹಮದ್ ಉದ್ಘಾಟನೆ ಮಾಡಿದ್ದಾರೆ. ಇವತ್ತು ಬೇರೆ ಬೇರೆಯವರು, ಬೇರೆ ಬೇರೆ ಹಿನ್ನೆಲೆ ಇರ್ತಕ್ಕಂಥವ್ರು, ವೈಚಾರಿಕ ಹಿನ್ನೆಲೆ ಇರ್ತಕ್ಕಂಥವ್ರು ನಾಡ ಹಬ್ಬ ದಸರಾವನ್ನು ಉದ್ಘಾಟನೆ ಮಾಡಿದ್ದಾರೆ. ಇದೊಂದು ಪ್ಯೂರ್ಲಿ ಸಾಂಸ್ಕೃತಿಕವಾಗಿರ್ತಕ್ಕಂಥ ಹಬ್ಬ. ಈ ಹಬ್ಬದಲ್ಲಿ ಅವರು ಭಾಗವಹಿಸಬೇಕು, ಅವರು ಉದ್ಘಾಟನೆ ಮಾಡೋದ್ರ ಮೂಲಕ ಈ ಸೌಹಾರ್ದ ಪರಂಪರೆಯನ್ನು ಮುಂದುವರಿಸಬೇಕು ಅಂತೇಳಿ ನಾನು ಈ ಮೂಲಕ ಆಗ್ರಹ ಮಾಡೋದಕ್ಕೆ ಬಯಸ್ತೇನೆ.